ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಹೇಗಿದ್ದೀರಾ, ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಇದು 17ನೇ ಅಧ್ಯಾಯವಾಗಿರುತ್ತೆ. ಪಠ್ಯಪುಸ್ತಕ ಭಾಗ 2ರಲ್ಲಿ ಈ ಒಂದು ಪಾಠ ಬರುವಂಥದ್ದು. ಸೊ ಈ ಪಾಠದ ಬಗ್ಗೆ ನಾನು ವಿವರಣೆಯನ್ನು ನೀಡ್ತಾ ಇದ್ದೀನಿ. ಸೊ ಮುಂದೆ ಬರ್ತಕ್ಕಂತಹ HSTR ಆಗಿರ್ಬೋದು, GPSTR, TET ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ, SDA, FDA ಆಗಿರ್ಬೋದು. ಸೊ ಹಾಗಾಗಿ ಈ ಪಾಠವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಅಂಶಗಳನ್ನು ಒಳಗೊಂಡಿದೆ, ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಮಾಹಿತಿ ಈ ಒಂದು ಪಾಠ ಒಳಗೊಂಡಿರುವಂಥದ್ದು. ಸೊ ಹಾಗಾಗಿ ಪಾಠ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ಪಾಠನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂತಹ ಈ ಪಾಠದಲ್ಲಿ ಏನೆಲ್ಲ ಅಂಶಗಳನ್ನು ನಮಗೆ ತಿಳಿಸ್ಕೊಡುತ್ತೆ ಈ ಪಾಠ ಅಂತ ಹೇಳಿದ್ರೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನು ಕಾರಣಗಳಿರಬಹುದು, ಹಾಗೆಯೇ ತತ್ಕ್ಷಣದ ಕಾರಣ ಏನು, ಸಂಗ್ರಾಮದ ವಿಸ್ತರಣೆ ಮತ್ತು ಅದರ ಒಂದು ಸ್ವರೂಪ ಆಗಿರಬಹುದು, ಅದರ ಜೊತೆಗೆ ಸಂಗ್ರಾಮದ ಒಂದು ವಿಫಲತೆ ಮತ್ತು ವಿಫಲತೆಯ ನಂತರದ ಒಂದು ಪರಿಣಾಮಗಳು, ಇಷ್ಟು ಟಾಪಿಕ್ಸ್ ಏನಿದೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂತಹ ಈ ಒಂದು ಪಾಠದಲ್ಲಿ ನಾವು ತಿಳ್ಕೊತಾ ಹೋಗ್ತೀವಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶ ಒಂದಷ್ಟು ವರ್ಷಗಳ ಕಾಲ ಬ್ರಿಟಿಷರ ಕಂಟ್ರೋಲ್ನಲ್ಲಿ ಇತ್ತು. ಅವರು ನಮ್ಮ ಭಾರತ ದೇಶದಲ್ಲಿ ಸಿಗ್ತಕ್ಕಂತಹ ಸಾಂಬಾರ ಪದಾರ್ಥಗಳನ್ನು ತಗೊಂಡು ಹೋಗೋದಕ್ಕೋಸ್ಕರ ಬಂದಂಥವರು ಇಲ್ಲಿ ಇದ್ದಂತಹ ಒಂದು ರಾಜರ ಒಂದು ಆಳ್ವಿಕೆ ಆಗಿರ್ಬೋದು, ಅಥವಾ ಅವರವರಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರೋ ಅಂಥದ್ದು, ಅವರ ಒಂದು ಆಡಳಿತ ವಹಿವಾಟುಗಳನ್ನು ನೋಡಿ ಅವ್ರು ಏನು ಮಾಡ್ತಾರೆ, ಅಧಿಕಾರ ವಿಸ್ತರಣೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಹೊಂದಿರ್ತಾರೆ. ಸೊ ಹಾಗಾಗಿ ಇಂಗ್ಲೀಷರು ಕೆಲವೊಂದಷ್ಟು ಪದ್ಧತಿಗಳನ್ನು, ನೀತಿಗಳನ್ನು, ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಅವರು ಜಾರಿಗೆ ತಂದಂತಹ ಪದ್ಧತಿಗಳಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಆಗಿರ್ಬೋದು, ಹಾಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ನೀತಿಗಳೇನಿದ್ದಾವೆ, ಅಲ್ಲಿಯ ಒಂದು ಸ್ಥಳೀಯ ಅರಸರು, ನಮ್ಮ ದೇಶದಲ್ಲಿನ ಸ್ಥಳೀಯ ಅರಸರಲ್ಲಿ ಅವರ ಒಂದು ಅಸ್ತಿತ್ವಕ್ಕೋಸ್ಕರ ಬಂಡಾಯ ಏಳೋ ಹಾಗೆ ಮಾಡುತ್ತೆ ಯಾರು ಬ್ರಿಟಿಷರು ಜಾರಿಗೆ ತಂದಂತಹ ಕೆಲವೊಂದು ನೀತಿಗಳಿಂದ. ಸೊ ಮತ್ತೊಂದು ಕಡೆ ಏನಾಗುತ್ತೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಆಗಿರ್ಬೋದು, ಇನಾಮ್ ಕಮಿಷನ್ ನೇಮಕ, ಇದೆಲ್ಲವೂ ಕೂಡ ಏನಾಗುತ್ತೆ, ಭಾರತೀಯರು ಬ್ರಿಟಿಷರ ಮೇಲೆ ದಂಗೆ ಏಳೋ ಹಾಗೆ ಅಥವಾ ಬ್ರಿಟಿಷರ ಬಗ್ಗೆ ಅಸಮಾಧಾನ ಭಾವನೆ ಬರೋ ಹಾಗೆ ಮಾಡುತ್ತೆ ಅವರು ಬ್ರಿಟಿಷರು ಜಾರಿಗೆ ತಂದಂತಹ ಕೆಲವೊಂದು ಪದ್ಧತಿಗಳು, ಯೋಜನೆಗಳು. ಸೊ ಹಾಗಾಗಿ ಅವರ ಒಂದು ಅಸಮಾಧಾನದ ಕಟ್ಟೆ ಒಡೆದು ಏನಾಗುತ್ತೆ, 1857ರಲ್ಲಿ ಒಂದು ದೊಡ್ಡ ರೂಪದ ಮಹಾ ಪ್ರತಿಭಟನೆ ನಡೆದು ಹೋಗುತ್ತೆ. ಸೊ ಈ ಒಂದು ಮಹಾ ಪ್ರತಿಭಟನೆಯನ್ನು ಕೆಲವರು ಏನಂತ ಹೇಳ್ತಾರೆ, ಇಂಗ್ಲಿಷ್ ಇತಿಹಾಸಕಾರರು ಇದನ್ನು ಸಿಪಾಯಿ ದಂಗೆ ಅಂತ ಹೇಳಿ ಕರೀತಾರೆ. ಹಾಗೆಯೇ ನಮ್ಮ ಭಾರತೀಯ ಇತಿಹಾಸಕಾರರು ಇದನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಕರೀತಾರೆ. ಸೊ ಈ ರೀತಿಯಾಗಿ ಬ್ರಿಟಿಷರು ಜಾರಿಗೆ ತಂದಂತಹ ಕೆಲವೊಂದು ಯೋಜನೆಗಳನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗ್ದಿರ, ಅದನ್ನು ಏನು ಅಳವಡಿಸ್ಕೊಳ್ಳೋಕ್ಕಾಗ್ದಿರ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಭಾರತೀಯರು ಅವರ ವಿರುದ್ಧ ದಂಗೆ ಏಳ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಅಂತಕ್ಕಂಥದ್ದು ಆಗೋವಂಥದ್ದು. ಇನ್ನು ಈ ಒಂದು ಸಿಪಾಯಿ ದಂಗೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನು ಕಾರಣಗಳು ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ರಾಜಕೀಯ ಕಾರಣ. ಸೊ ರಾಜಕೀಯ ಕಾರಣ ಅಂತ ಬಂದಾಗ ನಾನು ಆಗಲೇ ಹೇಳಿದೆ, ಬ್ರಿಟಿಷರು ಜಾರಿಗೆ ತಂದಿರುವಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ಒಂದು ಪದ್ಧತಿ ಏನಿದೆ ಇದು ಕೂಡ ಈ ಒಂದು ಸಿಪಾಯಿ ದಂಗೆಗೆ ಕಾರಣ ಅಂತ. ಸೊ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿಯನ್ನು ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನೆ, ಜಾರಿಗೆ ತರ್ತಾನೆ. ಸೊ ಇವರು ಜಾರಿಗೆ ತಂದಂತಹ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ಒಂದು ನೀತಿಯ ಪ್ರಕಾರ ಕೆಲವೊಂದು ಸಂಸ್ಥಾನಗಳು ಬ್ರಿಟಿಷರ ವಶವಾಗ್ತವೆ. ಬ್ರಿಟಿಷರು ಅದನ್ನು ತಮ್ಮ ಒಂದು ತೆಕ್ಕೆಗೆ ತಗೊಳ್ತಾರೆ. ಸತಾರ ಆಗಿರಬಹುದು, ಜೈಪುರ ಆಗಿರ್ಬೋದು, ಝಾನ್ಸಿ, ಉದಯಪುರ, ಸೊ ಈ ರೀತಿ ಮೊದಲಾದ ಸಂಸ್ಥಾನಗಳನ್ನು ಬ್ರಿಟಿಷರು ಏನು ಮಾಡ್ತಾರೆ, ವಶಪಡಿಸ್ಕೊಳ್ತಾರೆ. ಸೊ ಹಾಗೇನೆ ಈ ಒಂದು ನೀತಿಯನ್ನು ಜಾರಿಗೆ ತಂದಂತಹ ಡಾಲ್ ಹೌಸ್ ಏನು ಮಾಡ್ತಾನೆ, ತಂಜಾವೂರು ಮತ್ತು ಕರ್ನಾಟಕ ನವಾಬರಾಗಿದ್ದಂತಹ ರಾಜರ ಪದವಿಗಳನ್ನು ರದ್ದುಪಡಿಸ್ಬಿಡ್ತಾನೆ. ಅದ್ರ ಜೊತೆಗೆ ಮೊಘಲ್ ಚಕ್ರವರ್ತಿ ಆಗಿರಬಹುದು, ಹಾಗೆ ಔದ್ನ ನವಾಬ, ಈ ಎಲ್ಲ ರಾಜರುಗಳನ್ನು ಇಂಗ್ಲೀಷರು ಏನು ಮಾಡ್ತಾರೆ, ಅವರ ಒಂದು ಅಧಿಕಾರದಿಂದ ಪದಚ್ಯುತಿಗೊಳಿಸ್ಬಿಡ್ತಾರೆ. ಅವರ ಒಂದು ಅಧಿಕಾರವನ್ನು ಕಿತ್ಕೊಳ್ತಾರೆ, ಅವರನ್ನ ಅಧಿಕಾರ ಸ್ಥಾನದಿಂದ ಕೆಳಗಡೆ ಇಳಿಸ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಇವಾಗ ಒಂದು ಸಂಸ್ಥಾನ ಅಥವಾ ಒಂದು ರಾಜ್ಯ, ರಾಜ ಅಂತಂದಾಗ ಅವನ ಕೈ ಕೆಳಗೆ ಅಥವಾ ಅವನ ಒಂದು ಸಾಮ್ರಾಜ್ಯದಲ್ಲಿ ಆಸ್ಥಾನದಲ್ಲಿ ಬಹಳಷ್ಟು ಸೈನಿಕರಾಗಿರ್ಬೋದು, ಕೆಲಸದವರಾಗಿರ್ಬೋದು ಇದ್ದೇ ಇರ್ತಾರೆ. ಸೊ ರಾಜನನ್ನ ಅಧಿಕಾರದಿಂದ ಕೆಳಗಡೆ ಇಳಿಸಿದಂಥ ಸಂದರ್ಭದಲ್ಲಿ ಅಥವಾ ಪದಚ್ಯುತಿಗೊಳಿಸಿದಂತಹ ಸಂದರ್ಭದಲ್ಲಿ ಅವನನ್ನೇ ನಂಬ್ಕೊಂಡಿದ್ದಂತಹ ಸೈನಿಕರು ಏನಾಗ್ತಾರೆ ಅಂತ ಹೇಳಿದ್ರೆ ನಿರುದ್ಯೋಗಿಗಳಾಗ್ತಾರೆ, ಕೆಲಸವನ್ನ ಕಳ್ಕೊಳ್ತಾರೆ. ಸೊ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಕಾರಣ ಏನಾಗುತ್ತೆ, ಬ್ರಿಟಿಷರ ವಿರುದ್ಧ ಭಾರತೀಯರು ದಂಗೆ ಏಳೋದಕ್ಕೆ ಕಾರಣ ಆಗುತ್ತೆ. ಸೊ ಬ್ರಿಟಿಷರ ವಿರುದ್ಧದ 1857ರ ಪ್ರತಿಭಟನೆಗೆ ಪ್ರೇರಕವಾಗುತ್ತೆ. ಸೊ ಇದು ಕೂಡ ಏನು ರಾಜಕೀಯ ಕಾರಣ ಅಂತ ಹೇಳ್ಬೋದು. ಇನ್ನು ಮುಂದುವರೆದಂತೆ ಆರ್ಥಿಕ ಕಾರಣಗಳು. ಆರ್ಥಿಕ ಕಾರಣ ಅಂತ ಬಂದಾಗ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 1760ರಲ್ಲಿ ಏನಾಗುತ್ತೆ, ಇಂಗ್ಲೆಂಡ್ ಅಥವಾ ಏನು ಗ್ರೇಟ್ ಬ್ರಿಟನ್ ಅಂತ ಹೇಳ್ತೀವಿ, ಅಲ್ಲಿ ಕೈಗಾರಿಕಾ ಕ್ರಾಂತಿ ಶುರುವಾಗುತ್ತೆ, ಕೈಗಾರಿಕಾ ಕ್ರಾಂತಿ ಆರಂಭವಾಗುತ್ತೆ. ಸೊ ಈ ಒಂದು ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕಂಪ್ಲೀಟ್ ಆಗಿ ಕ್ಷೀಣವಾಗ್ತಾ ಹೋಗುತ್ತೆ. ಸೊ ಇಂಗ್ಲೆಂಡ್ ಏನಿದೆ ವ್ಯಾಪಾರಿ ರಾಷ್ಟ್ರ ಆಗಿರದೆ ಕೈಗಾರಿಕೆಗಳ ಕಾರ್ಯಾಗಾರವಾಗುತ್ತೆ. ಜೊತೆಗೆ ನಮ್ಮ ಭಾರತ ದೇಶದಲ್ಲಿ ಇದ್ದಂತಹ ಹಲವಾರು ಕರಕುಶಲಗಾರರು ನಿರುದ್ಯೋಗಿಗಳಾಗ್ತಾರೆ, ಉದ್ಯೋಗವನ್ನು ಕಳೆದುಕೊಳ್ತಾರೆ. ಅದರಲ್ಲೂ ಕೂಡ ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳೇನಿದ್ದಾವೆ ಕಂಪ್ಲೀಟಾಗಿ ಅವನತಿ ಹೊಂದುತ್ತವೆ. ಇದರಿಂದ ನೇಕಾರಿಕೆ ವೃತ್ತಿಯವರು ಕೂಡ ಉದ್ಯೋಗವನ್ನು ಕಳ್ಕೊಳ್ಳೋ ಹಾಗೆ ಆಗುತ್ತೆ. ಇನ್ನು ಗೃಹ ಕೈಗಾರಿಕೆಗಳು ಕೂಡ ಇದೇ ರೀತಿಯಾದಂತಹ ಒಂದು ಆರ್ಥಿಕ ನಷ್ಟವನ್ನು ಅನುಭವಿಸಿ ನೆಲಕಚ್ತವೆ. ಭಾರತದ ವಸ್ತುಗಳನ್ನು ಇಂಗ್ಲೆಂಡಿನಲ್ಲಿ ಮಾರಾಟ ಮಾಡೋದಕ್ಕೆ ಇಂಗ್ಲೀಷರು ಏನು ಮಾಡ್ತಾರೆ, ನಮ್ಮ ಭಾರತದ ವಸ್ತುಗಳ ಮೇಲೆ ಬಹಳ ಹೆಚ್ಚಿನ ಪ್ರಮಾಣದ ಸುಂಕವನ್ನು, ತೆರಿಗೆಯನ್ನು ಹೇರೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಕೂಡ ಈ ಒಂದು ಜಮೀನ್ದಾರಿ ಪದ್ಧತಿ ಅಂತ ಏನು ತಗೊಂಡು ಬಂದ್ರಲ್ವಾ, ಈ ಜಮೀನ್ದಾರಿ ಪದ್ಧತಿಯಿಂದಾಗಿ ಸರ್ಕಾರ ಮತ್ತು ರೈತರ ಮಧ್ಯೆ ಇದ್ದಂತಹ ಒಂದು ಮಧ್ಯವರ್ತಿ ಜಮೀನ್ದಾರರೇನಿದ್ದಾರೆ ಕೃಷಿಕರನ್ನ ಶೋಷಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದ್ರ ಜೊತೆಗೆ ಕಂದಾಯ ವಸೂಲಿ ಮಾಡೋದಕ್ಕೂ ಕೂಡ ತಾಲೂಕುದಾರರಿಗೆ ನೀಡಿದಂತಹ ಒಂದು ಹಕ್ಕನ್ನ ಬ್ರಿಟಿಷರು ಹಿಂಪಡ್ಕೊಳ್ತಾರೆ. ಸೊ ಇನಾಮ್ ಆಯೋಗವನ್ನ ನೇಮಿಸಿ ಇನಾಮ್ ಭೂಮಿಯನ್ನು ಕೂಡ ವಾಪಸ್ ಪಡ್ಕೊಳ್ತಾರೆ. ಸೊ ಇದೆಲ್ಲ ಕಾರಣಗಳಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಭಾರತೀಯ ಕೃಷಿಕ ರೈತರು ಬಹಳ ಅವಮಾನವನ್ನ ಅನುಭವಿಸಬೇಕಾಗುತ್ತೆ, ಜೊತೆಗೆ ಆರ್ಥಿಕ ಸಂಕಷ್ಟವನ್ನ ಎದುರಿಸಬೇಕಾಗತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಏನಾಗುತ್ತೆ, ರೈತರು ಕೂಡ ಮಹಾನ್ ಪ್ರತಿಭಟನೆಗೆ ಕಾರಣವಾಗಿ ರೈತರು ಕೂಡ ಮಹಾನ್ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ. ಇದು ಏನು ಸಿಪಾಯಿ ದಂಗೆ ಅಥವಾ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಡೆಯೋದಕ್ಕೆ ಆರ್ಥಿಕ ಕಾರಣ ಅಂತ ಹೇಳ್ಬೋದು. ಇನ್ನು ಮುಂದುವರೆದಂತೆ ಆಡಳಿತಾತ್ಮಕ ಹಾಗೆ ಸೈನಿಕ ಕಾರಣ ಅಂತ ಬಂದಾಗ ನಾನು ಆವಾಗಲೇ ಹೇಳಿದೆ, ಬ್ರಿಟಿಷರು ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಕಾಯ್ದೆಗಳನ್ನು, ನೀತಿಗಳನ್ನು, ಯೋಜನೆಗಳನ್ನು ಜಾರಿಗೆ ತಂದರು ಅಂತ ಹೇಳಿ. ಸೊ ಅವರು ತಂದಂತಹ ಕಾಯ್ದೆಗಳಲ್ಲಿ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳು ಕೂಡ ಒಂದಾಗಿರುತ್ತೆ. ಸೊ ಇಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಕಾನೂನಿನಲ್ಲಿ ಪಕ್ಷಪಾತ ಮಾಡ್ತಾ ಇರ್ತಾರೆ, ಅಂದರೆ ಪಾರ್ಶಿಯಾಲಿಟಿ ಮಾಡ್ತಾರೆ. ಯಾರ್ಯಾರ ಮಧ್ಯೆ ಪಾರ್ಶಿಯಾಲಿಟಿ ಮಾಡ್ತಾ ಇದ್ರು? ಭಾರತೀಯರಿಗೆ ಮತ್ತು ಬ್ರಿಟಿಷರ ನಡುವೆ ಬಹಳಷ್ಟು ಪಾರ್ಶಿಯಾಲಿಟಿ ಮಾಡ್ತಿರ್ತಾರೆ. ಸೊ ಈ ನಿಯಮಗಳು ಏನಾಗ್ತಾ ಇದ್ವು ಅಂತ ಹೇಳಿದ್ರೆ, ಅವ್ರು ತಂದಂತಹ ನಿಯಮಗಳು ಕೂಡ ಭಾರತೀಯರಲ್ಲಿ ಹತಾಶೆಯನ್ನು ಉಂಟು ಮಾಡ್ತಾ ಇದ್ವು. ಸೊ ಇನ್ನು ನ್ಯಾಯಾಲಯ ಅಂತ ಬಂದಾಗ ನ್ಯಾಯಾಲಯದಲ್ಲಿ ಅವ್ರು ಏನು ಮಾಡ್ತಾ ಇದ್ರು, ಕೇವಲ ಆಂಗ್ಲ ಭಾಷೆಯನ್ನೇ, ಇಂಗ್ಲಿಷ್ ಭಾಷೆಯನ್ನೇ ಹೆಚ್ಚಾಗಿ ಬಳಸ್ತಾ ಇದ್ರು. ಅಲ್ಲಿದ್ದಂತಹ ನ್ಯಾಯಾಧೀಶರು ಕೂಡ ಹೆಚ್ಚಿನ ಪ್ರಮಾಣದ ಒಂದು ನ್ಯಾಯವನ್ನ ಇಂಗ್ಲಿಷರ ಪರವಾಗಿನೇ ನೀಡ್ತಿದ್ರು. ಸೊ ಇದೆಲ್ಲವೂ ಕೂಡ ಏನು ಹೊಸ ಕಾನೂನಿನ ಆಶಯಗಳು ನಮ್ಮ ಭಾರತೀಯ ಜನರಿಗೆ ಅರಿವಾಗ್ತಿರ್ಲಿಲ್ಲ. ಇದು ಕೂಡ ಏನು ಸಿಪಾಯಿ ದಂಗೆ ನಡೆಯೋದಕ್ಕೆ ಒಂದು ಆಡಳಿತಾತ್ಮಕವಾಗಿ ಇದು ಕೂಡ ಒಂದು ಕಾರಣ, ಬಹಳ ದೊಡ್ಡ ಕಾರಣ ಅಂತ ಹೇಳ್ಬೋದು. ಇನ್ನು ಸೈನಿಕ ಕಾರಣ ಅಂತ ಬಂದಾಗ ಬ್ರಿಟಿಷರ ಒಂದು ಸೈನ್ಯದಲ್ಲಿ ನಮ್ಮ ಭಾರತೀಯರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ರು, ಭಾರತೀಯ ಸಿಪಾಯಿಗಳು ಕೂಡ ಇದ್ರು. ಆದರೆ ಭಾರತೀಯ ಸಿಪಾಯಿಗಳ ಒಂದು ಸ್ಥಿತಿ ಏನಿತ್ತು ಬಹಳನೇ ಹದಗೆಟ್ಟಿತ್ತು, ಬಹಳ ಶೋಚನೀಯವಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಇಂಗ್ಲಿಷರ ಸೈನಿಕರಿಗೆ ಅಂದರೆ ಬ್ರಿಟಿಷ್ ಸೈನಿಕರಿಗೆ ಕೊಡ್ತಾ ಇದ್ದಂತಹ ವೇತನ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಸ್ಥಾನಮಾನ, ಅವಕಾಶಗಳು ಯಾವುದು ಕೂಡ ನಮ್ಮ ಭಾರತೀಯ ಸಿಪಾಯಿಗಳಿಗೆ ಸಿಗ್ತಾ ಇರಲಿಲ್ಲ. ಅದರಲ್ಲೂ ಕೂಡ ನಮ್ಮ ಭಾರತೀಯ ಸೈನಿಕರನ್ನ ಗಡಿಯಾಚೆ ಅಥವಾ ಸಾಗರದ ಆಚೆ ಕೆಲಸ ಮಾಡೋದಕ್ಕೆ ಒತ್ತಾಯ ಮಾಡ್ತಾ ಇದ್ರು. ಇದರಿಂದ ಏನಾಗ್ತಾ ಇತ್ತು, ಭಾರತೀಯ ಸೈನಿಕರಿಗೆ ಧಾರ್ಮಿಕವಾಗಿ ಸೈನಿಕರನ್ನ ಪ್ರಚೋದನೆ ಮಾಡೋ ಹಾಗೆ ಇತ್ತು ಇವರ ಒಂದು ನಡೆನುಡಿಗಳು, ಬ್ರಿಟಿಷರ ನಡೆಗಳು. ಸೊ ಹಾಗಾಗಿ ಇದು ಕೂಡ ಏನು ಸಿಪಾಯಿ ದಂಗೆ ಆಗೋದಕ್ಕೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇನ್ನು ನಾನು ಅವಾಗಲೇ ಹೇಳ್ದಂಗೆ ಇಂಗ್ಲೀಷರ ಸೈನ್ಯದಲ್ಲಿ ಅಥವಾ ಬ್ರಿಟಿಷರ ಸೇನೆಯಲ್ಲಿ ನಮ್ಮ ಭಾರತೀಯರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ರು. ಆದರೆ ನಮ್ಮ ಭಾರತೀಯ ಸಿಪಾಯಿಗಳ ಒಂದು ಸ್ಥಿತಿ ಏನಾಗಿತ್ತು, ಬಹಳ ಶೋಚನೀಯವಾಗಿತ್ತು ಅಂತ ಹೇಳ್ಬೋದು. ಬಹಳ ಶೋಷಣೆಗೆ ಒಳಪಡಿಸ್ತಾ ಇದ್ರು ನಮ್ಮ ಭಾರತೀಯ ಸೈನಿಕರನ್ನ. ಸೊ ಹಾಗಾಗಿ ನಮ್ಮ ಭಾರತೀಯ ಸಿಪಾಯಿಗಳೆಲ್ಲರೂ ಕೂಡ ಏನು ಅನ್ಕೊಳ್ತಾರೆ ಅಂತಂದರೆ, ನಮ್ಮ ಭಾರತೀಯ ಸಿಪಾಯಿಗಳೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನು ಮಾಡಿದ್ರೆ ಇಂಗ್ಲೀಷರನ್ನ ಭಾರತದಿಂದ ಓಡಿಸ್ಬೋದು ಅಂತಕ್ಕಂತಹ ಒಂದು ಧೈರ್ಯ, ಭರವಸೆ, ಆತ್ಮವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ ಯಾರು, ನಮ್ಮ ಭಾರತೀಯ ಸೈನಿಕರು. ಸೊ ಇದೇ ಟೈಮಲ್ಲಿ ಏನು ಮಾಡ್ತಾರೆ, ಬ್ರಿಟಿಷರ ಸೈನ್ಯದಲ್ಲಿ ಇದ್ದಂತಹ ನಮ್ಮ ಭಾರತೀಯ ಸಿಪಾಯಿಗಳಿಗೆ, ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಅನ್ನುವಂತಹ ಒಂದು ಹೊಸ ಮಾದರಿಯ ಗನ್ಗಳನ್ನು, ಅಂದರೆ ಬಂದೂಕುಗಳನ್ನು ಕೊಟ್ಟಿರ್ತಾರೆ. ಸೊ ಆ ಬಂದೂಕುಗಳನ್ನ ಯಾಕೆ ಕೊಟ್ಟಿರ್ತಾರೆ, ಅದರಲ್ಲೂ ಕೂಡ ಅವರನ್ನು ಶೋಷಣೆ ಮಾಡ್ತಕ್ಕಂತಹ ಒಂದು ಕೆಟ್ಟ ಮನಸ್ಥಿತಿ ಇರುತ್ತೆ ಬ್ರಿಟಿಷರಿಗೆ. ಏನಂದರೆ ಆ ಬಂದೂಕು ಕೊಟ್ಟಿರ್ತಾರಲ್ವ, ಆ ಬಂದೂಕುಗಳಿಗೆ ಉಪಯೋಗಿಸ್ತಾ ಇದ್ದಂತಹ ತುಪಾಕಿ ಏನಿದೆ, ಆ ಗುಂಡುಗಳೇನಿದೆ, ಅದಕ್ಕೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಅವರು ಲೇಪನ ಮಾಡಿ ಕೊಡ್ತಾ ಇದ್ರು ಅನ್ನುವಂತಹ ಒಂದು ವದಂತಿ ಅಂತ ಹೇಳ್ಬೋದು, ಅಥವಾ ಗಾಸಿಪ್ ಎಲ್ಲ ಕಡೆನೂ ಕೂಡ ಹರಡ್ಬಿಡುತ್ತೆ. ಹಿಂದೂ ಧರ್ಮದಲ್ಲಿ ನಾವು ಹಸುವಿಗೆ ಬಹಳ ಶ್ರೇಷ್ಠ ಸ್ಥಾನವನ್ನು ಕೊಟ್ಟಿದ್ದೀವಲ್ವ, ಸೊ ಅದೇ ರೀತಿಯಾಗಿ ಇಲ್ಲಿ ಮುಸ್ಲಿಮರಿಗೆ ಹಂದಿ ಅಂತಕ್ಕಂಥದ್ದು ನಿಷೇಧವಾಗಿರುತ್ತೆ. ಸೊ ಇದು ಎರಡೂ ಪ್ರಾಣಿಗಳ ಒಂದು ಕೊಬ್ಬನ್ನು ಲೇಪನ ಮಾಡಿ ಅದನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇದರಿಂದ ನಮ್ಮ ಭಾರತೀಯ ಸೈನಿಕರು ಸಿಡಿದೇಳ್ತಾರೆ. ಇದು ಕೂಡ ಸಿಪಾಯಿ ದಂಗೆ ನಡೆಯೋದಕ್ಕೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯೋದಕ್ಕೆ ಒಂದು ತತ್ಕ್ಷಣದ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೇ ಟೈಮಲ್ಲಿ ಏನಾಗುತ್ತೆ, ಬ್ಯಾರಕ್ಪುರದಲ್ಲೂ ಕೂಡ ಸೈನಿಕ ಪಡೆ ಇರುತ್ತಲ್ವ, ಅಲ್ಲಿ ಕೂಡ ನಮ್ಮ ಭಾರತೀಯ ಸೈನಿಕರು ಕೆಲಸ ಮಾಡ್ತಾ ಇರ್ತಾರೆ. ಈ ವದಂತಿ ಅಲ್ಲಿಗೂ ಕೂಡ ಹಬ್ಬತ್ತೆ. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಂತಹ ನಮ್ಮ ಭಾರತೀಯ ಸೈನಿಕರು ಕೂಡ ತೀವ್ರವಾದಂತಹ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಅಲ್ಲಿ ಇದ್ದಂತಹ ಸೈನಿಕರಿಗೆ ಏನು ಮಾಡ್ತಾರೆ, ಆ ಒಂದು ತುಪಾಕಿಯನ್ನ, ಈ ಹಂದಿ ಮತ್ತೆ ಹಸುವಿನ ಕೊಬ್ಬನ್ನ ಸವರಿ ಲೇಪನ ಮಾಡಿರ್ತಕ್ಕಂತಹ ತುಪಾಕಿಯನ್ನ ಹಲ್ಲಿಂದ ಕಚ್ಚಿ ತೆಗಿಬೇಕು ಅಂತ ಹೇಳಿ ಬ್ರಿಟಿಷರು ಆದೇಶ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಭಾರತೀಯ ಸೈನಿಕರು ಯಾವುದೇ ಕಾರಣಕ್ಕೂ ಹಲ್ಲಿನಿಂದ ಕಚ್ಚಿ ತೆಗಿತಕ್ಕಂತಹ ಕೆಲಸವನ್ನ ಮಾಡೋದಿಲ್ಲ. ಸೊ ನಿರಾಕರಣೆ ಮಾಡ್ತಾರೆ. ಮೇಲಾಧಿಕಾರಿಗಳ ವಿರುದ್ಧ ಬ್ಯಾರಕ್ಪುರದ ಸೈನಿಕರು ಏನ್ ಮಾಡ್ತಾರೆ, ಬಂಡಾಯ ಹೇಳ್ತಾರೆ. ಸೊ ಇದೇ ಟೈಮಲ್ಲಿ ಮಂಗಳ್ ಪಾಂಡೆ ಅಂತಕ್ಕಂತಹ ಒಬ್ಬ ಸೈನಿಕ ಬ್ರಿಟಿಷರ ಸೈನ್ಯದ ಒಬ್ಬ ಅಧಿಕಾರಿಯನ್ನ ಕೊಂದು ಹಾಕ್ಬಿಡ್ತಾನೆ. ಸೊ ಅವಾಗ ಏನ್ ಮಾಡ್ತಾರೆ, ಮಂಗಳ್ ಪಾಂಡೆಯನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿ ವಿಚಾರಣೆಗೆ ಒಳಪಡಿಸ್ತಾರೆ. ನಂತರ ಅವನನ್ನ ಗಲ್ಲಿಗೇರಿಸಿ ಅವನನ್ನ ಕೂಡ ಸಾಯಿಸ್ಬಿಡ್ತಾರೆ. ಸೊ ಇದೇ ತರ ಮೀರತ್ನಲ್ಲೂ ಕೂಡ ಬ್ರಿಟಿಷರ ಒಂದು ಸೈನ್ಯ ಇರುತ್ತೆ. ಇಲ್ಲಿನೂ ಕೂಡ ಸೇಮ್ ಏನು ಬ್ಯಾರಕ್ಪುರದಲ್ಲಿ ಸೈನಿಕ ಪಡೆಗಳಿಗೆ ಯಾವ ರೀತಿ ಹಿಂಸೆಯನ್ನ ಮಾಡ್ತಾ ಇದ್ರು, ಶೋಷಣೆಗೆ ಒಳಪಡಿಸ್ತಾ ಇದ್ರು, ಮೀರತ್ನಲ್ಲಿ ಇದ್ದಂತಹ ಸೇನೆಯಲ್ಲಿ ಭಾರತೀಯ ಸಿಪಾಯಿಗಳಿಗೆ, ಭಾರತೀಯ ಸೈನಿಕರಿಗೆ ಇದೇ ತರದ ಶೋಷಣೆಯನ್ನ ಮಾಡ್ತಾ ಇರ್ತಾರೆ. ಇಲ್ಲಿನೂ ಕೂಡ ಭಾರತೀಯ ಸೈನಿಕರು ಏನ್ ಮಾಡ್ತಾರೆ, ತುಪಾಕಿಗಳನ್ನ ಹಲ್ಲಿನಿಂದ ಕಚ್ಚಿ ತೆಗೆಯೋದಕ್ಕೆ ನಿರಾಕರಣೆ ಮಾಡ್ತಾರೆ. ಸೊ ಅವಾಗ ಸಿಪಾಯಿಗಳನ್ನ ಮೀರತ್ನ ಸೈನ್ಯದಲ್ಲಿದ್ದಂತಹ ಭಾರತೀಯ ಸಿಪಾಯಿಗಳನ್ನ ಏನ್ ಮಾಡ್ತಾರೆ, ಬಂಧನ ಮಾಡ್ತಾರೆ. ಇದರಿಂದಾಗಿ ಮೀರತ್ನಲ್ಲಿ ಕೂಡ ದಂಗೆ ಉಂಟಾಗುತ್ತೆ. ಇದರ ಪರಿಣಾಮ ಏನ್ ಮಾಡ್ತಾರೆ, ಎಲ್ಲಾ ಸೈನಿಕರು ಕೂಡ ಸೆರೆಮನೆಗೆ ನುಗ್ಗಿ, ಇವಾಗ ಆಲ್ರೆಡಿ ಏನು ಸೈನಿಕರನ್ನ ಬಂಧಿಸಿರ್ತಾರಲ್ವ, ಭಾರತೀಯ ಸೈನಿಕರನ್ನ, ಭಾರತೀಯ ಸಿಪಾಯಿಗಳನ್ನ ಬಂಧನದಿಂದ ಅಥವಾ ಸೆರೆಮನೆಯಿಂದ ಬಿಡುಗಡೆಗೊಳಿಸ್ತಾರೆ. ಇದು ಏನಾಗುತ್ತೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಅಥವಾ ಸಿಪಾಯಿ ದಂಗೆ ಶುರುವಾಗೋದಕ್ಕೆ ನಾಂದಿ ಆಗ್ತಾ ಹೋಗುತ್ತೆ.
ಆ ನಂತರ ಏನಾಗುತ್ತೆ, ಈ ಒಂದು ಸೈನಿಕರ ಗುಂಪು ಮೀರತ್ನಿಂದ ದೆಹಲಿಗೆ ಹೋಗುತ್ತೆ. ದೆಹಲಿಯಲ್ಲಿ ಇರ್ತಕ್ಕಂತಹ ರೆಡ್ ಫೋರ್ಟ್ ಏನಿದೆ, ಕೆಂಪು ಕೋಟೆಗೆ ಪ್ರವೇಶಿಸುತ್ತೆ ಈ ಒಂದು ಸೈನಿಕರ ಗುಂಪು. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ, ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾನನ್ನ ಭಾರತದ ಚಕ್ರವರ್ತಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಬೇರೆ ಬೇರೆ ಕಡೆಗಳಿಂದ, ಬೇರೆ ಬೇರೆ ಪ್ರಾಂತ್ಯಗಳಿಂದ ಪ್ರತಿಭಟನಾಕಾರರು ಅಂದರೆ ಸಿಪಾಯಿಗಳು, ಭಾರತೀಯ ಸಿಪಾಯಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೆಂಪು ಕೋಟೆಗೆ ಬಂದು ಇಳಿತಾರೆ. ಇದರಿಂದಾಗಿ ಇವಾಗಿದ್ದಂತಹ ಒಂದು ಪ್ರತಿಭಟನೆಯ ತೀವ್ರ ಪ್ರತಿಭಟನೆ ಏನಾಗಿದೆ, ಕಾಳ್ಗಿಚ್ಚಿನಂತೆ ಎಲ್ಲ ಕಡೆ ಹರಡುತ್ತೆ. ದೆಹಲಿ ಆಗಿರ್ಬೋದು, ಕಾನ್ಪುರ ಆಗಿರ್ಬೋದು, ಝಾನ್ಸಿ ಎಲ್ಲ ಕಡೆನೂ ಕೂಡ ಹರಡ್ ಹೋಗುತ್ತೆ. ಇನ್ನು ಕಾನ್ಪುರದಲ್ಲಿ ನಾನಾ ಸಾಹೇಬ್ ಕೂಡ ಏನು ಸಿಪಾಯಿಗಳ ಜೊತೆಗೆ ಕೈ ಜೋಡಿಸ್ತಾನೆ, ಭಾರತೀಯ ಸಿಪಾಯಿಗಳ ಜೊತೆಗೆ. ನಾನಾ ಸಾಹೇಬ್ನಿಗೆ ಸಹಾಯ ಮಾಡೋದಕ್ಕೆ ತಾತ್ಯಾ ಟೋಪಿ ಇರ್ತಾನೆ, ಆಯಿತಾ. ಇನ್ನು ಝಾನ್ಸಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಒಂದು ನಾಯಕತ್ವದಲ್ಲಿ ದಂಗೆ ನಡೀತಾ ಇರುತ್ತೆ. ಆ ಕಾನ್ಪುರವನ್ನು ಕೂಡ ಏನು ಮಾಡ್ತಾರೆ, ವಶಪಡಿಸ್ಕೊಂಡು ಬಿಡ್ತಾರೆ ಬ್ರಿಟಿಷರು. ಸೊ ಆ ಸಂದರ್ಭದಲ್ಲಿ ತಾತ್ಯಾ ಟೋಪಿ ಮತ್ತೆ ಝಾನ್ಸಿಗೆ ಬಂದು ಝಾನ್ಸಿ ರಾಣಿಯ ಸಹಾಯಕ್ಕೆ ಬಂದು ನಿಂತ್ಕೊಳ್ತಾನೆ. ಸೊ ಈ ರೀತಿ ಪ್ರತಿಭಟನೆಯ ಕಾವು ಎಲ್ಲ ಕಡೆ ಹರಡಿದಂಥ ಸಂದರ್ಭದಲ್ಲಿ ಲಕ್ನೋವಿನ ಮೇಲೆ ಕೂಡ ಉಂಟಾಗುತ್ತೆ. ಆದರೆ ಅಂತಿಮವಾಗಿ ಲಕ್ನೋ ಕೂಡ ಇಂಗ್ಲೀಷರ ವಶವಾಗುತ್ತೆ. ಲಕ್ನೋವನ್ನು ಕೂಡ ಬ್ರಿಟಿಷರು ಏನು ಮಾಡ್ತಾರೆ, ವಶಪಡಿಸ್ಕೊಳ್ತಾರೆ. ಸೊ ಇಲ್ಲಿಂದ ಏನಾಗುತ್ತೆ, ಮತ್ತೆ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂಥದ್ದು ಯಮುನಾ ನದಿಯ ದಕ್ಷಿಣದ ಕಡೆಗೆ ಹೋಗ್ತಾ ಇರುತ್ತೆ. ಇದರಿಂದಾಗಿ ಝಾನ್ಸಿಯಲ್ಲಿ ಇರ್ತಕ್ಕಂತಹ ಸಿಪಾಯಿಗಳು ಪ್ರಭಾವಿತರಾಗ್ತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ಒಂದು ನೀತಿ ಏನು ಡಾಲ್ ಹೌಸ್ ಜಾರಿಗೆ ತಂದಿದ್ನೋ ಆ ಒಂದು ನೀತಿಯಿಂದ ಕೆಂಡಾಮಂಡಲ ಆಗಿರುವಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇಂಗ್ಲೀಷರ ವಿರುದ್ಧ ಯುದ್ಧವನ್ನು ಸಾರ್ತಾಳೆ. ಯುದ್ಧವನ್ನು ಮಾಡಿ ಗ್ವಾಲಿಯರನ್ನು ಕೂಡ ವಶಕ್ಕೆ ಪಡ್ಕೊಳ್ತಾಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಹಾಗೆ ಮತ್ತೊಂದ್ಸಲ ಬ್ರಿಟಿಷರ ವಿರುದ್ಧ ನಡೆದಂತಹ ಹೋರಾಟದಲ್ಲಿ ಬಹಳ ಧೈರ್ಯದಿಂದ, ಬಹಳ ಶೌರ್ಯದಿಂದ ಹೋರಾಟ ಮಾಡಿದಂತಹ ರಾಣಿ ಆ ಒಂದು ಯುದ್ಧ ಮಾಡ್ತಾ ಮಾಡ್ತಾನೆ ಅವಳನ್ನ ಕೊಂದು ಹಾಕ್ಬಿಡ್ತಾರೆ ಅಥವಾ ಹಸು ನೀಗ್ತಾಳೆ. ಸೊ ಹಾಗಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಅಂದಿದ ತಕ್ಷಣ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಇತಿಹಾಸದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು, ಹೆಮ್ಮೆಯ ಸ್ಥಾನವನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಕೊಟ್ಟಿರುವಂಥದ್ದು. ಸೊ ಈ ರೀತಿಯಾಗಿ ಸಿಪಾಯಿ ದಂಗೆ ಅಂತಕ್ಕಂಥದ್ದು ಎಲ್ಲ ಕಡೆನೂ ಕೂಡ ಹರಡ್ಕೊಂಡು ಬಿಡುತ್ತೆ. ಸೊ ಇದು ಕೂಡ ಏನು ಸಿಪಾಯಿ ದಂಗೆಗೆ ತತ್ಕ್ಷಣದ ಕಾರಣಗಳು ಅಂತ ಹೇಳ್ಬೋದು. ಇನ್ನು ಈ ಒಂದು ದಂಗೆ ಅಂದರೆ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಏನಿದೆ ವಿಫಲ ಆಗೋದಕ್ಕೆ ಏನು ಕಾರಣ ಅನ್ನೋದನ್ನು ನೋಡ್ತಾ ಹೋಗೋದಿದ್ರೆ, ನಾನು ಆಗಲೇ ಹೇಳ್ದಂಗೆ ಈ ಒಂದು 1857ರಲ್ಲಿ ನಡೆದಂತಹ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಗೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದರಲ್ಲಿ ಮೇನ್ ಕಾರಣ ಏನಪ್ಪ ಅಂತಂದರೆ, ಈ ಒಂದು ದಂಗೆ ಏನಿದೆ ಇಡೀ ಭಾರತ ದೇಶವನ್ನು ವ್ಯಾಪಿಸಿರಲಿಲ್ಲ, ಇಡೀ ಭಾರತ ದೇಶವನ್ನು ವ್ಯಾಪಿಸಿದಂತಹ ಹೋರಾಟ ಆಗಿರಲಿಲ್ಲ. ಇದೇನಾಗಿತ್ತು ಅಂತ ಹೇಳಿದ್ರೆ, ಕೇವಲ ದೇಶಿ ರಾಜರು ಮತ್ತು ಸ್ಥಳೀಯ ರಾಜರು ಹಾಗೆ ಜಮೀನ್ದಾರರ ಹಿತಾಸಕ್ತಿ ಮತ್ತು ಹಕ್ಕುಗಳಿಗೋಸ್ಕರ ನಡೆದಂತಹ ಒಂದು ಹೋರಾಟವಾಗಿತ್ತು.
ಹಾಗೆಯೇ ಈ ಒಂದು ಹೋರಾಟ ಅಥವಾ ಈ ಒಂದು ದಂಗೆ ಮಾಡೋದಕ್ಕೆ, ಈ ಒಂದು ಸ್ವತಂತ್ರ ಸಂಗ್ರಾಮ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಯೋಜನೆಯನ್ನು ಮಾಡ್ಕೊಂಡಿರಲಿಲ್ಲ. ಅನಿರೀಕ್ಷಿತವಾಗಿ ಸಡನ್ ಆಗಿ ಆದಂತಹ ಒಂದು ಘಟನೆ ಆಗಿತ್ತಿದು. ಹಾಗೆಯೇ ಬ್ರಿಟಿಷರ ಸೈನಿಕರಲ್ಲಿ ಬಹಳಷ್ಟು ಒಗ್ಗಟ್ಟು ಇರುತ್ತೆ, ಆದರೆ ನಮ್ಮ ಭಾರತೀಯ ಸೈನಿಕರಲ್ಲಿ ಬಹಳಷ್ಟು ಭಿನ್ನತೆ ಇರುತ್ತೆ. ಸೊ ಇದು ಕೂಡ ಏನೋ ದಂಗೆಯ ವಿಫಲತೆಗೆ ಕಾರಣ ಆಗುತ್ತೆ. ಅಂದರೆ ಬ್ರಿಟಿಷ್ ಸೈನಿಕರಲ್ಲಿ ಇದ್ದಂತಹ ಒಗ್ಗಟ್ಟು ಹಾಗೆಯೇ ಭಾರತೀಯ ಸೈನಿಕರಲ್ಲಿ ಇದ್ದಂತಹ ಒಂದು ಭಿನ್ನತೆ ಏನಾಗುತ್ತೆ, ಹೋರಾಟದ ವಿಫಲತೆಗೆ ಕಾರಣ ಆಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಭಾರತೀಯ ಸೈನಿಕರಿಗೆ ಸೂಕ್ತವಾದಂತಹ ಮಾರ್ಗದರ್ಶನ ಇರಲಿಲ್ಲ, ಮತ್ತು ಒಂದು ಸಂಘಟನೆಯ ಕೊರತೆ ಇತ್ತು. ಅದೇ ರೀತಿಯಾಗಿ ಬ್ರಿಟಿಷರ ಸೈನ್ಯದಲ್ಲಿ ಯುದ್ಧತಂತ್ರ ಆಗಿರ್ಬೋದು, ಸೈನಿಕ ಪರಿಣಿತಿ, ಸೂಕ್ತವಾದಂತಹ ಸೇನಾ ನಾಯಕತ್ವ, ಶಿಸ್ತು ಎಲ್ಲವೂ ಕೂಡ ಇರುತ್ತೆ. ಆದರೆ ಭಾರತೀಯ ಹೋರಾಟಗಾರರಲ್ಲಿ ಯಾವುದೇ ರೀತಿಯಾದಂತಹ ಯುದ್ಧತಂತ್ರ ಇರಲಿಲ್ಲ, ನಾಯಕತ್ವ ಇರಲಿಲ್ಲ, ಮೇಯ್ನಾಗಿ ಶಿಸ್ತಿನ ಕೊರತೆ ಇತ್ತು ಭಾರತೀಯರಲ್ಲಿ. ಜೊತೆಗೆ ಈ ಒಂದು ದಂಗೆಯನ್ನು ಮಾಡ್ತಾ ಇರ್ತಕ್ಕಂತಹ ಹೋರಾಟಗಾರರಲ್ಲಿ ಒಂದು ನಿಶ್ಚಿತ ಗುರಿ ಇರಲಿಲ್ಲ, ಒಂದು ಗೋಲ್ ಇಟ್ಕೊಂಡು ಅವರು ಯಾವುದೇ ರೀತಿಯಂತಹ ಹೋರಾಟವನ್ನು ಮಾಡಲಿಲ್ಲ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಇದ್ದಂತಹ ಹಲವಾರು ದೇಶೀಯ ರಾಜರು ಏನು ಮಾಡಿದ್ರು ಅಂತ ಹೇಳಿದ್ರೆ ಬ್ರಿಟಿಷರಿಗೆ ಬಹಳಷ್ಟು ನಿಷ್ಠೆಯಿಂದ ಇದ್ರು, ನಿಷ್ಠೆಯನ್ನು ತೋರಿಸ್ತಾ ಇದ್ರು. ಸೊ ಹಾಗಾಗಿ ಬ್ರಿಟಿಷ್ ರಾಜರು ಬ್ರಿಟಿಷರಿಗೆ ತೋರಿಸಿದಂತಹ ಒಂದು ನಿಷ್ಠೆಯಿಂದಾಗಿ ಭಾರತೀಯ ಸಿಪಾಯಿಗಳಿಗೆ ಅಷ್ಟೊಂದು ಬೆಂಬಲ ಎಲ್ಲೂ ಕೂಡ ಸಿಗಲಿಲ್ಲ. ಅದ್ರ ಜೊತೆಗೆ ಸಿಪಾಯಿಗಳು ಏನು ಮಾಡ್ತಾಯಿದ್ರು, ಹಲವಾರು ಲೂಟಿಗಳನ್ನು, ದರೋಡೆಯನ್ನು ಮಾಡ್ತಾಯಿದ್ರು. ಇದು ಕೂಡ ಏನು ಇವರು ಮಾಡಿರ್ತಕ್ಕಂತಹ ಈ ಗಂಭೀರವಾದ ತಪ್ಪುಗಳಿಂದ ನಮ್ಮ ಭಾರತೀಯ ಜನರ ವಿಶ್ವಾಸವನ್ನು ಕಳ್ಕೊಂಡ್ಬಿಟ್ಟಿದ್ರು. ಸೊ ಇದೆಲ್ಲವೂ ಕೂಡ ಏನಾಯಿತು ಅಂತಂದರೆ ದಂಗೆ ವಿಫಲವಾಗೋದಕ್ಕೆ ಮೇನ್ ರೀಸನ್ ಅಂತ ಹೇಳ್ಬೋದು. ಸೊ ಇದಿಷ್ಟು ಕಾರಣಗಳನ್ನು ನಾವು ಕೊಡ್ಬೋದು ದಂಗೆ ವಿಫಲತೆಗೆ ಕಾರಣ ಅಂತ ಅಂದ್ಬಿಟ್ಟು. ಇನ್ನು ಈ ಒಂದು ಪಾಠದ ಕೊನೆಯ ಹಂತ ಅಂದರೆ ದಂಗೆಯ ಪರಿಣಾಮಗಳು, ಕೊನೆಯ ಟಾಪಿಕ್ ಏನೇನೆಲ್ಲ ಆಯಿತು, ಈ ಒಂದು ಸಿಪಾಯಿ ದಂಗೆ ಆದ ನಂತರದ ಪರಿಣಾಮ ಏನಾಯಿತು ಅನ್ನೋದನ್ನು ನೋಡ್ತಾ ಹೋಗೋದಿದ್ರೆ, ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಆಡಳಿತ ಅಲ್ಲಿಗೆ ಕೊನೆಯಾಗುತ್ತೆ. ನಂತರ ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಿಬಿಡ್ತಾರೆ. ಅದ್ರ ಜೊತೆಗೆ ಬ್ರಿಟನ್ ರಾಣಿ ಏನಿದ್ದಾಳೆ 1858ರಲ್ಲಿ ಒಂದು ಘೋಷಣೆ ಹೊರಡಿಸ್ತಾಳೆ. ಈ ಒಂದು ಘೋಷಣೆಯನ್ನು ನಾವು ಏನಂತ ಹೇಳಿ ಕರಿತೀವಿ, ಭಾರತೀಯ ಮಹಾಸನದು ಅಥವಾ ಮ್ಯಾಗ್ನಾ ಕಾರ್ಟಾ ಅಂತ ಹೇಳಿ ಕರಿತೀವಿ. ಸೊ ಅವರು ಹೊರಡಿಸಿರ್ತಕ್ಕಂತಹ ಈ ಒಂದು ಮ್ಯಾಗ್ನಾ ಕಾರ್ಟಾ ಘೋಷಣೆಯಲ್ಲಿ ಕೆಲವೊಂದಷ್ಟು ಅಂಶಗಳನ್ನು ಅವರು ಪ್ರಸ್ತಾಪ ಮಾಡಿರ್ತಾರೆ. ಅವರು ಪ್ರಸ್ತಾಪ ಮಾಡಿದಂತಹ ಅಂಶಗಳು ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಕಂಪನಿ ಏನಿದೆ ದೇಶಿ ರಾಜರ ಜೊತೆಗೆ ಮಾಡಿಕೊಂಡಿದ್ದಂತಹ ಒಪ್ಪಂದಗಳನ್ನು ಅಂಗೀಕಾರ ಮಾಡೋದಾಗಿರ್ಬೋದು. ಇನ್ನು ಸಾಮ್ರಾಜ್ಯ ವಿಸ್ತರಣೆಯ ಅಪೇಕ್ಷೆಯನ್ನು ಕೈ ಬಿಡೋದು. ಬ್ರಿಟಿಷರು ಭಾರತಕ್ಕೆ ಬಂದಾಗ ಭಾರತದ ಆಗುಹೋಗುಗಳನ್ನು, ಆಡಳಿತ ವ್ಯವಸ್ಥೆಯನ್ನು, ವಹಿವಾಟುಗಳನ್ನ ನೋಡಿ ಇಲ್ಲಿ ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಸೊ ಆ ಒಂದು ಅಪೇಕ್ಷೆಯನ್ನು ಕೈ ಬಿಡಬೇಕು, ಯಾವುದೇ ರೀತಿಯಾದಂತಹ ಸಾಮ್ರಾಜ್ಯ ವಿಸ್ತರಣೆಯನ್ನು ಮಾಡೋ ಹಾಗಿಲ್ಲ. ಇನ್ನು ನಮ್ಮ ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡಬೇಕು, ಕಾನೂನಿನ ಮುಂದೆ ಎಲ್ಲರೂ ಕೂಡ ಈಕ್ವಲ್, ಎಲ್ಲರೂ ಕೂಡ ಸಮಾನರು. ಅದ್ರ ಜೊತೆಗೆ ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಧಾರ್ಮಿಕ ವಿಷಯಗಳನ್ನು ಹಸ್ತಕ್ಷೇಪ ಮಾಡುವ ಹಾಗಿಲ್ಲ. ಸೊ ಇದಿಷ್ಟು ಅಂಶಗಳನ್ನು ಬ್ರಿಟನ್ ರಾಣಿ ಈ ಘೋಷಣೆಯ ಮುಖಾಂತರ ಈ ಒಂದು ಅಂಶಗಳನ್ನು ಪ್ರಸ್ತಾಪ ಮಾಡಿರ್ತಾರೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ, ಏನು ತಿಳ್ಕೊಂಡ್ರು ಬ್ರಿಟಿಷರು ಅಂತ ಹೇಳಿದ್ರೆ, ಭಾರತೀಯರ ಪ್ರೀತಿಯನ್ನು ಗಳಿಸದೆ, ಬೆಂಬಲ ಇಲ್ಲದೆ, ವಿಶ್ವಾಸ ಇಲ್ಲ ಅಂತಂದರೆ ನಾವು ಯಾವುದೇ ರೀತಿಯಾದಂತಹ ಆಳ್ವಿಕೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಬ್ರಿಟಿಷರು ತಿಳ್ಕೊಂಡ್ರು. ಈ ಒಂದು ಘಟನೆ ಏನಿದೆ ಸಿಪಾಯಿ ದಂಗೆ, ಭಾರತೀಯರ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ಆಯಾಮವನ್ನು, ಒಂದು ಹೊಸ ದಿಕ್ಕನ್ನು ಸೂಚಿಸ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರ ಜೊತೆಗೆ ಭಾರತೀಯರು ಇನ್ನು ಮುಂದೆ ಯಾವುದೇ ಒಂದು ಹೋರಾಟವನ್ನ ಮಾಡಿದ್ರು ಕೂಡ ಪರ್ಯಾಯ ಮಾರ್ಗಗಳನ್ನ ಹುಡ್ಕೊಳ್ಬೇಕು ಅಂತಕ್ಕಂತಹ ಒಂದು ವಿಷಯವನ್ನ ಅವರು ಮನದಟ್ಟು ಮಾಡ್ಕೊಳ್ತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭಾರತದ ಸ್ವತಂತ್ರ ಸಂಗ್ರಾಮ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಪಾಠದ ವಿವರಣೆ. ಸೊ ಈ ಪಾಠ ನಿಮಗೆ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಅರ್ಥ ಆಯಿತು, ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.